Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವರ್ಷದ ಕ್ರೀಡಾಕೂಟ ಹೀಗೆ ಇನ್ನು ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಲಿ, ಚೆನ್ನಾಗಿರ್ಲಿ ಅಂತ.
ಸರ್, ಎಷ್ಟು ಸರಿ ತಾವು ಚಾಂಪಿಯನ್?
ನಾವು ಈಗ ಐದು ವರ್ಷ ಚಾಂಪಿಯನ್ ಆಗಿದ್ವಿ.
ಮತ್ತೆ ಕೃತನ್ ಅವರೆಲ್ಲ ತುಂಬಾ ಒಳ್ಳೆ ಬೌಲರ್ಸ್, ತುಂಬಾ ಮುಂಚೆಯಿಂದ ಆಡ್ತಾ ಇದ್ದಾರೆ ಅವರು. ಸೊ ನಮಗೆ ಲಾಸ್ಟಲ್ಲಿ ಒಂದು ಲೂಸ್ ಓವರ್ ಬರುತ್ತೆ ಅಂತ ಗೊತ್ತಿತ್ತು, ಆದಷ್ಟು ಕಮ್ಮಿ ರನ್ ಇಟ್ಟೆ ಅದು ಕೊಡಿಯೋಣ ಅಂತ ಅದು ವರ್ಕ್ ಆಗಿದೆ.
ಸರ್, ಇವತ್ತು ಹೆಗ್ಗಡೆ ಸಮಾಜ
ಈ ದಿವಸವೂ ಸಹ ನಾವು ಊಟದ ವ್ಯವಸ್ಥೆಯನ್ನು ಸಹ ನಮ್ಮಲ್ಲೇ ನಮ್ಮದೇ ಜನಾಂಗದಿಂದ ಹಣ ಸಂಗ್ರಹಿಸಿ ಮಾಡ್ತಾ ಬಂದಿದ್ದೇವೆ. ಈಗ ಮುಂದಿನ ದಿನಗಳಲ್ಲಿ ನಮ್ಮ ಈಗ ನಮ್ಮ ಈಗಿನ ಶಾಸಕರಾದಂತಹ
ಜನಾಂಗದಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲ ಯಾವ ಇದು ಈಗ ಟೀಮ್ ಇದ್ದರು.
ಏನು ಇಲ್ಲಿಯವರೆಗೆ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಕ್ರೀಡಾಪಟುಗಳಾಗಲಿ, ಪ್ರೇಕ್ಷಕರಾಗಲಿ, ಎಲ್ಲ ರೀತಿಯಲ್ಲಿ ಒಳ್ಳೆ ಸಹಕಾರ.
ತಂಡನ ಬೆಂಬಲಿಸ್ತಕ್ಕಂಥ ಸಂದರ್ಭದಲ್ಲಿ ಬಂದು ಸೇರಿದರು, ತುಂಬ ಸಂತೋಷ ಆಗಿದೆ. ಮತ್ತು ಈ ಕ್ರೀಡಾಕೂಟ ಭಾಳ ಯಶಸ್ವಿಯಾಗಿದೆ, ಶಿಸ್ತುಬದ್ಧವಾಗಿ ನಡೆದಿದೆ. ಎಲ್ಲೂ ಕೂಡ ಒಂದು
ಹೆಚ್ಚಾಗಿ ಬಂದಿದ್ದಾರೆ ಅನಿಸ್ತದೆ.
ಈ ವರ್ಷ ಸ್ವಲ್ಪ ಜಾಸ್ತಿ ಇದೆ, ಜನಸಂಖ್ಯೆ ಜಾಸ್ತಿ ಇದೆ. ಮೂರ್ನಾಡು ಆಗಿದ್ರಿಂದ ನಮಗೆ ಸ್ವಲ್ಪ ದೂರ ಆಗುತ್ತೆ, ಆದರೂ ಪರವಾಗಿಲ್ಲ, ಮ್ಯಾಚ್ ನೋಡೋಕ್ಕಾಗಿ ಖುಷಿಯಿಂದ.
ಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ಸರ್ವಸುಗಂಧಿ ಸುಲೇಪಿತಲಿಂಗಂ.
ಓಕೆ.
ಹರಿ ಓಂ ಹರಿ ಓಂ ಹರಿ ಓಂ.
ಯುವಕರ ಯುವತಿಯ ಚೈತೆ ಬಿಂಜಕ್ ಬಂದವರು ಐಗೂ ಸಹ ನಾನು ವಿಶೇಷ ಅಭಿನಂದನೆ.
ಪರ್ಸೆಂಟ್ ಜಾಗದನ್ನು ಇರೋದಾರ ರೂಪಾಯಿ ನಾನು ஒரு ಲಕ್ಷ ರೂಪಾಯಿ ಮಾರಿಚೆ. ಹಂಗಾದ್ರೆ ವ್ಯಾಪಾರ ಅಂದ್ರೆ ಅಂತ ಅದನ್ನು ನೋಡ್ಕೊಂಡು ದಂಡ ಕಲಕ ஒரு ಲಕ್ಷ ರೂಪಾಯಿ ಮಾರಿಚೆ. ಅಲ್ಲಿಂದ ಪುನಃ
ಏನು ಇಲ್ಲಿಯವರೆಗೆ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಕ್ರೀಡಾಪಟುಗಳಾಗಲಿ, ಪ್ರೇಕ್ಷಕರಾಗಲಿ, ಎಲ್ಲ ರೀತಿಯಲ್ಲಿ ಒಳ್ಳೆ ಸಹಕಾರ.
ತಂಡನ ಬೆಂಬಲಿಸ್ತಕ್ಕಂಥ ಸಂದರ್ಭದಲ್ಲಿ ಬಂದು ಸೇರಿದರು, ತುಂಬ ಸಂತೋಷ ಆಗಿದೆ. ಮತ್ತು ಈ ಕ್ರೀಡಾಕೂಟ ಭಾಳ ಯಶಸ್ವಿಯಾಗಿದೆ, ಶಿಸ್ತುಬದ್ಧವಾಗಿ ನಡೆದಿದೆ. ಎಲ್ಲೂ ಕೂಡ ಒಂದು
ಹೆಚ್ಚಾಗಿ ಬಂದಿದ್ದಾರೆ ಅನಿಸ್ತದೆ.
ಈ ವರ್ಷ ಸ್ವಲ್ಪ ಜಾಸ್ತಿ ಇದೆ, ಜನಸಂಖ್ಯೆ ಜಾಸ್ತಿ ಇದೆ. ಮೂರ್ನಾಡು ಆಗಿದ್ರಿಂದ ನಮಗೆ ಸ್ವಲ್ಪ ದೂರ ಆಗುತ್ತೆ, ಆದರೂ ಪರವಾಗಿಲ್ಲ, ಮ್ಯಾಚ್ ನೋಡೋಕ್ಕಾಗಿ ಖುಷಿಯಿಂದ.
ಅದು ಈಗ ಸರ್ಕಾರ ಇದನ್ನು ಮನ ಮನಗಂಡಿದ್ದು ನಮಗೆ ರಾಜಕೀಯದಲ್ಲಿ ಮೀಸಲಾತಿ ಕಲ್ಪನೆ ಸಹಜ ಕೂಡ ವಾರದ ಸುಮಾರು ಇರುವಂತ ರಾಜಕೀಯ ಇರುವಂತ ರಾಜಕೀಯ ಏನೇ ಆಗಲಿ ಖಂಡಿತ ಇದು ಆ ಮೀಸಲಾತಿ ತಪ್ಪಂತ ಕೆಲಸ ಮಾಡೋದು. ಬಿಜೆಪಿ ಈಗ ನನ್ನ ಬಹಳ ಧೀಮಂತ ಶಾಸಕರು ಕೊರೋನಾ ಬಂದಿತ್ತು. ಅವನ ಅಧಿಕಾರ ಅವಧಿಯಲ್ಲಿ ನನ್ನ ರಾಜಕೀಯ ಮೀಸಲಾತಿ ಹೆಗಡೆ ಹೆಗಡೆ ಸಮುದಾಯಕ್ಕೆ എടുത്ത് എടുക്കണം. ಇದನ್ನು ನಾವು ಸಹ ಜೊತೆ ಕೂಡಿ ಕೆಲಸ ಮಾಡೋರು ನೋಡಿ. ಕ್ರೀಡಾ ಕ್ಷೇತ್ರದಲ್ಲಿ ಇಲ್ಲಿ ಬಹಳ ಚೆನ್ನಾಗಿ ನನ್ನ ಯುವಕ ಯುವತಿಯ ಕಚ್ಚೈತೆ ಬಿಜೆಪಿ ಬಂದರು. ಐಗೂ ಸಹ ನಾನು ವಿಶೇಷ ಆಯ್ತು ಅಭಿನಂದನೆ ಸಲ್ಲಿಸಿಕೊಂಡು ನನ್ನ ಇಂದು ಆತ್ಮೀಯ ಆಯ್ತು ಸ್ವಾಗತಿಸಿದ. ಅದೇ ನನ್ನ ಅನಿಸಿಕೆನ ಸಭೆ ಬಿಜೆಪಿ ಅರುವಡಿತ ತುಳಿದ ಸಮ ತುಳಿದ ಈ ಕೆಲವಕ್ಕೂ ನನ್ನ ನಮಸ್ಕಾರ, ಧನ್ಯವಾದ, ವಂದನೆ ಅರ್ಚಿಕೊಂಡು ಈಗ ಸಮುದಾಯ ಇನ್ನೂ ಬಳತೆ ಬಳೆಯರು ದಾರು ಒಂದು ಎರಡು ಮಕ್ಕಳ ಒಳಗೆ ನಿಂಚುವ ಮಾಡ ಮಿನಿಮಮ್ ಮೂರಿಂದ ನಾಲ್ಕು ಮಕ್ಕಳ ಹಾಡು. ಇದು ನನ್ನ ಜನಾಂಗದಲ್ಲಿ ಇದೇ ಬಲ್ಲೆ ತಪ್ಪು. ನನ್ನ ಜನಾಂಗದ ಅಭಿವೃದ್ಧಿಯ ದೃಷ್ಟಿಲಿ ನಂಗೆ ಎಲ್ಲರೂ ಬಾಯಲ್ಲಿ ತಗೊಂಡೇ ಹೊರತು ದಾರು ಕಾರ್ಯಕರ್ತ ಇದ್ದು ಮಾಡೋಂಗಿಲ್ಲ. ಅದು ಏನೋ ಒಂದು ಕೊರೋನಾ ಮಾತ್ರ ಒಟ್ನ ಸಭದ ಬಗ್ಗೆ ಇದು ಕೊಡಿಯಲಿಗೆ ವೆಪ್ಪಂಜಿ ಸಾಕ್ಷಿ ಪಡ ಬೆಪ್ಪಂಜಿ ತೂಕರಡಿಲೆ ಮಿನಿಮಮ್ ಮೂರು ಮಕ್ಕಳ ಮಾಡೋಣ ಹೊಡಜಿ ಸಂಬಂಧ ಜೋರು. ಇದು ವಾಟ್ಸಪ್ ಗ್ರೂಪ್ ಬರೆದಿದ್ದು. ಅಂದರೆ ಮೂದಿಲ್ಲದ ಬಗ್ಗೆ ದಂಡವಾಳ ಮಾಡೋಣ ಸಂಬಂಧ ನಾನು ತಿಂಗಳ ಜನ ನಾನು ಅರ್ಜಿಟ್ಟಂಡು ನಾನು ನಿಂಚುಡಿ. ನಮಸ್ಕಾರ.
ನಂಗೆ ಬಡಿಯಲ್ಲಿ ಯಶಸ್ವಿ ಆಪತ್ತು ಸರಚಂಗಪ್ಪನೇ ಒಂದು ಮುಖ್ಯ ಕಾರಣ. ಆ ಜೊತೆಗೆ ಇನ್ನು ನಮ್ಮ ಸಂಘದ ಸರಚಮ್ಮ ಚಂಗಪ್ಪನೇ, ಅದೇ ರೀತಿ ಮುದ್ದೆ ಇಲ್ಲಿರುವಂಥ ಪಟ್ಟ ಪಟ್ಟು ಪಳಂಗಪ್ಪನೇ, ಮೂರು ತಮಿಳು ತಮಿಳಿಗೆ, ಅದೇ ರೀತಿ ವೇದಿಕೆಯಲ್ಲಿ ಎಲ್ಲ ಗಣ್ಯ ಗಣ್ಯ ಗಣ್ಯ. ಹಿಂದೆ ಮುಪ್ಪತ್ತು ಮುಪ್ಪತ್ತಂಜು ಕಾಲದಿಂದ ಸಮಾಜನ ಚಿಂಗ ಕಲ್ಯಾಣ ಮಂಟಪ ಕಟ್ಟಿಚೆ ಅಥವಾ ಇಂಜೇದೇಂ ಕಾರ್ಯಭಾರ ಮಾಡಿಚಂಗ ಸಮಾಜದ ಅನ್ನೋಲ್ಲ. ಹಂಗೆ ಎಲ್ಲರೂ ಜೊತೆಲಿ ಪೋಯ್ತು ಕೂಡಿಂಡು ಪೋಪಂತಾರು ವ್ಯವಸ್ಥೆ ಮಾಡುವಂಥವ್ರು ಸಂಘಟನೆ ಮಾಡುವಂಥವ್ರು ಸೌಭಾಗ್ಯ ಕಟ್ಟಿದ್ದೆ ಅಂತ. ಆ ಸೌಭಾಗ್ಯಕ್ಕೆ ಇಲ್ಲಿ ಕೂಡಂಗ ಕಾರ್ಯಕಾರಿ ಮಂಡಳಿಯ ಎಲ್ಲರೂ ನಂಗೆ ಸಹಾಯ ಮಾಡಿತ್ತು. ಹಂಗೆ ಹಂಗಡ ಸಹಾಯ ಸಹಕಾರದಲ್ಲಿ ನಂಗೆ ಇಂದಿಗ ಅವರ ஒரு ಶಕ್ತಿ ಆಯ್ತು ಒಮ್ಮೆ ತಣಿಸಿದ ತಪ್ಪಾಪಕ್ಕಿಲ್ಲ. ಬಿಟ್ಟ ಕಾಲದಲ್ಲಿ ಸಮಾಜ ಕೊಟ್ಟ ಸಮಾಜ ಥರ ಜಾಗ ಕೊಟ್ಟು ಚೆಂಗೆ ಇಂದು ನಂಗೆ ಅಲ್ಲಿ ಕೊಕ್ಕೇರ ಪಳಂಗ ಪಟ್ಟ ಪಳಂಗಪ್ಪ ಸನ್ನಿ ಪಳಂಗಪ್ಪ ಹಿಂಗೆ ಮುಖ್ಯ ಕಾರಣ. ಅವನು ನಂಗೆ ಜ್ಞಾನ ಮಾಡಿಕೊಂಡು ಅವನು ನಂಗಡ ಅವರ ಮುಖ್ಯ ವಾಹಿನಿಯಲ್ಲಿ ಇಂಜತ್ತು ಐಗಳು ಆ ಜಾಗದ ನಂದು ಎಡ್ತಿದ್ದೆ ಎಡ್ತಾನ ನಿಂತ ಮಾಡಿ ಒತ್ತಾಯ ಪೂರ್ವಕ ಐತೆ ನಂಗೆ ಎಡ್ತಾನಂತೆ. ನಿಂಗೆ ಗೊತ್ತಿಕ್ಕು ನಂಗಡ ಸಮಾಜ ಏದು ರೀತಿ ಬಂತು ಬಂತಂದು ನಾನು ಚಾರ್ಜ್ ಹಿಡ್ದಕ್ಕ ನಾಲ್ಕು ದಂಡ ರೂಪಾಯಿ ಹತ್ರ ಸಮಾಜದಲ್ಲಿ ದುಡ್ಡು ಎಂಜೆ ಅಲ್ಲಿಂದ ನಮ್ಮ ಮಟ್ಟ ಮಟ್ಟವಾಯ್ತು ಬಳ್ತೀನಿ ಬಾತು. ಆ ಬಳ್ತೀನಿ ಬಪ್ಪದ ಸಂದರ್ಭದಲ್ಲಿ ಫಸ್ಟ್ ನಂಗೆ ವಿರಾಜಪೇಟೆ ಕೇಂದ್ರ ಕೊಕ್ಕಳೂರು ಪದ ಪತ್ತು ಸೆಂಟ್ ಜಾಗತನ ಇರ್ತೈತೆ. ಪತ್ತು ಸೆಂಟ್ ಜಾಗತನ ಇರೋದಾರು ರೂಪಾಯಿ ಇರ್ತದೆ. ನಾನು ಮೂರು ಲಕ್ಷ ರೂಪಾಯಿ ಮಾರಿಚಿ ಹಂಗೆ ಅದು ವ್ಯಾಪಾರ ಅಂದ್ರೆ ಅಂತ ಅದನ್ನು ಹಿಡ್ಕೊಂಡು ದಂಡ ಕಲಕ ಮೂರು ಲಕ್ಷ ರೂಪಾಯಿ ಮಾರಿಚಿ. ಅಲ್ಲಿಂದ ಪುನಃ ಬರೋ ಜಾಗತನ ಹಿಡ್ತಂಡು ಅದನ್ನು ಒಂದರ ಲಕ್ಷ ಕಟ್ತಂಡು ನಾಲ್ಕು ಲಕ್ಷ ರೂಪಾಯಿಗೆ ಮಾರಿಚಿ. ಆ ನಾಲ್ಕು ಲಕ್ಷ ರೂಪಾಯಿದನ್ನು ಕೂಟಂಜಿ ನಂಗೆ ಇಂದ ಬಿಟ್ಟಂಕಾಲದ ಜಾಗತನ ಕ್ರಯ ಕಟ್ತಂಡು ಅಲ್ಲಿ ಒಂದು ನಂಗೆ ಅವ್ರು ನಿಪ್ಪ ನೆಲೆ ನಂಗಡ ಅರವತ್ತು ಕಡೆ ಗುರುಕರ್ಣ ನೆಲೆ ನಿಜ ತಪ್ಪಾಪಲೆ ಅದು ನೇರಾಯ್ತು ಕರ ಅರವತ್ತು ಕಡೆ ಗುರುಕರ್ಣ ನೆಲೆ. ಆ ಅರವತ್ತು ನಂಗಡ ಅರವತ್ತು ಕಡೆ ಗುರುಕರ್ಣರ ಆಶೀರ್ವಾದದಲ್ಲಿ ಇರೋ ನಿಪ್ಪ ನೆಲೆ ಆಯ್ತುಂಡು. ಆ ನೆ ಆ ನೆಲಕ್ಕೆ ಅಕಲ ನಂಗಡ ಸರ ಚಂಗಪ್ಪಣ್ಣನಕ್ಕೆ ಆದ್ಯವಾಯ್ತು ನೀರಿಗೋರ ಸೌಕರ್ಯ ಮಾಡ್ತಂತೇಳಿ ಚಂಗೆ ಅರುಣಮಾಚೆ ಹೆಂಗೆ ಹಂಗೆ ಎಮ್ ಎಲ್ ಸಿ ಆಯ್ತು ಜೊತೆ ಹಂಗೆ ಆದ್ಯವಾಯ್ತು ಎಂಬತ್ತು ರೂಪಾಯಿ ತಪ್ಪಂಜಿ ನಂಗೆ ನೀರವ್ರ ವ್ಯವಸ್ಥೆ ಮಾಡ್ತಾತು. ಅದ್ರ ಕೊಂಡು ಇಂದ ಕುಡಿಯ ಶಾಶ್ವತ ಇದು ಕುಡಿಪರನ ನೀರವರ ನೆಲಗಟ್ಟಿತ್ತು. ಹಂಗಕ್ಕೆ ನಂಗೆ ತುಂಬ ಅಭಾರಿ ಆಯ್ತುಂಡು. ಹಂಗೆ ಎಕ್ಕಳು ನಂಗೆ ಜ್ಞಾನ ಮಾಡೋಂಥವ್ರು ಸಂದರ್ಭ ಇದು. ಅದೇ ರೀತಿ ಈ ಸಮಾಜದ ಮುಂದುವರಿಸೋಕೆ ನಂಗೆ ಎಲ್ಲ ನಿಂಗೆಲ್ಲರೂ ಸಹಾಯ ಸಹಕಾರ ಮಾಡಿದಿಲ್ಲ. ಆ ಸಹಾಯ ಸಹಕಾರ ಸಹ ಮಣ್ಣತ್ತಲ್ಲಿ ನಾಳೆ ಧರ್ಮಪತ್ನಿ ಗೀತ ಭಾರಿ ಸಹನೆ ಹಂಗೆ ತಾಳ್ಮೆ ಜೊತೆ ಆ ತಾಳ್ಮೆ ಜನ ನಾನು ஒரு ಮನುಷ್ಯನ ಮನುಷ್ಯನಾಯ್ತು ಸಮಾಜದ ಕೆಲಸ ಮಾಡಿಂಡೆ, ನಾಳೆ ಪ್ರೊಫೆಷನ್ನ ಮಾಡಿಂಡೆ ಹಿಂದೆ ಈ ಸ್ಟೇಜಿಗೆ ಎತ್ತೆ ಮನ ನಾಳೆ ಶ್ರೀಮತಿಗೂ ನಾನು ಅನಂತ ಅನಂತ ಧನ್ಯವಾದನ ಅರಿಸಿಡುವಂಥ ಸಮಯ. ಅದೇ ರೀತಿ ನಂಗೆ ಏದಂಗೆ ಹೋರಾ ಹೋರಾಟ ಅಥವಾ ನಂಗಡೆ ಏದಂಗೆ ಬೇಡಿಕೆ ಎಂತ ಮುಂದೆ ಕಾನೂನು ಬದ್ಧ ಬೇಡಿಕೆ ಪಗ ಪಗ ಪೋಪಗ ಪಗ ನಾನು ಫಸ್ಟ್ ನಾನು ಕನ್ಸಲ್ಟ್ ಮಾಡಿದ ನಾನು ಅಣ್ಣ ಡಾಕ್ಟರ್ ಚಂಗಪ್ಪನ ಅಕ್ಕಾವು ಎಂತ ಮಾಡೋಣ ಫಸ್ಟ್ ಹಾಕೊಂಡು ಅಂತ. ಅಲ್ಲಿಂದ ಕೆಲವು ಪೆರಿಯ ಈಗ ವಿದ್ಯೆ ವಿದ್ಯೆ ಇದು ಉಳ್ಳವು, ನಲ್ಲ ಉದ್ಯೋಗದ ಉಳ್ಳವು, ಜನಸಂಪರ್ಕ ಉಳ್ಳವು, ಐಗಳೆಲ್ಲ ಕರ್ಟನ್ ನಂಗೆ ಮಿಂಜಕ್ಕೆ ಮುಟ್ಟೋಡಂತೆ. ಅಂಥ ಸಂದರ್ಭದಲ್ಲಿ ನಂಗೆ ಮುಟ್ಟೋಡೋ ಪೋಪ ಸಂದರ್ಭದಲ್ಲಿ ನಂಗೆ ರಾಜಕೀಯ ಮೇ ರಾಜಕೀಯ ಮೀಸಲಾತಿ ಕಟ್ಟಲೆ ಆಚಂಗೆ ವಿದ್ಯಾಭ್ಯಾಸಕ್ಕೂ ನಂಗೆ ಮೀಸಲಾತಿ ಕಟ್ಟಿಸಿ ಅದು ಕಟ್ಟೊಂಡು ಅರುಣಮಾಚೆ ಈಗ ಬಂದನೆ ಕಾರಣ ತಪ್ಪ ತಪ್ಪಾಪ್ಲೆ. ಆ ಇದು ಅಂದು ಅಂದು ನಂಗೆ ಇಲ್ಲಿ ಕದನ ಇದನ್ನು ನಂಗಡ ಜನಾಂಗ ಸುಮಾರು ಒಂದೇ ಅಂತಲೇ ಬಾರಿ ತವ ಒಂದಿನ ಬಾರಿ ಕಮ್ಮಿ ಇದಪ್ಪ. ಅದೇ ರೀತಿ ಅಲ್ಲದೆ ಸೆಂಟ್ರಲ್ ಗೌರ್ಮೆಂಟ್ ನಂಗೆ ಮೀಸಲಾತಿನ ಪಡೆದತ್ತು. ಆ ಮೀಸಲಾತಿ ಪಡೆದ ಪಕ್ಕ ನಂಗೆ ಬೆಂಗಳೂರಿಗೆ ಡೆಲಿಗೇಷನ್ ಪೋಚಿ. ಆ ಬೆಲೆ ಡೆಲಿಗೇಷನ್ ಪೋಪಗ ಪಕ್ಕ ನಂಗಡ ಸರಚಂಗಪ್ಪ ಇಂಜ ಮುಂಚೂಣಿಯಲ್ಲಿ ಜೊತೆ ಅದೇ ರೀತಿ ಬಾಕಿ ಕಮಿಟಿಗಳು ಇಂದಿನ ಡಾಕ್ಟರ್ ಚಂಗಪ್ಪನ ನೇತೃತ್ವದಲ್ಲಿ ನಂಗೆ ಮೆಮೊರಾಂಡಮ್ ಕೊಟ್ಪಂಜಿ ನಂಗಕ್ಕೆ ಒಂದು ಮೀಸಲಾತಿ ಆತು. ಪಾಪ ಏದೋ ಕಾಪಾಳ ಸಂಸ್ಥೆಗಾರ నాకు ದಾರನೇ ಗೊತ್ತ ಗೊತ್ತಿದ್ದು ಕೊಡಗಲು ಇಂಜ ಒಂದು ಅಚ್ಚ ಅಲ್ಲಿ ಇಂಜೋರ್ ಮನುಷ್ಯ ನಂಗಳ ರೆಪ್ರೆಸೆಂಟ್ ಮಾಡೋಕೆ ದಾರಿಲ್ಲ ಸರ್, ನಿಂಗೆ ದಯವಿಟ್ಟು ರೆಪ್ರೆಸೆಂಟ್ ಮಾಡಿ ಇಂಚಿ ಹಂಗಳು ಹೆಂಗಳೋ ರೆಪ್ರೆಸೆಂಟ್ ಮಾಡಿ ಮಾಡಿನ ಮಾಡಿದ್ದು ಹೆಂಗೋಕ್ಕೂ ಸೆಂಟ್ರಲ್ ಮೀಸಲಾತಿ ಕಿಡ್ಚಿ. ಬಹುಶಃ ನಂಗಡ ಕೈಲಾಪಂಥ ಸೇವೆನ ನಂಗೆ ಎಲ್ಲರಿಗೂ ಕಟ್ಟುವಂಥ ಮಾಡುವಂಥ ಶಕ್ತಿ ಆ ದೇವ ಕಾವೇರಮ್ಮೆ, ಆ ಮಾತಾಯಿ ಕಾವೇರಮ್ಮೆ ಹಿಗ್ಗುದಪ್ಪ ಎಲ್ಲ ಎಲ್ಲ ತಂತುಂಡು. ಅದೇ ರೀತಿ ಇಂದು ಇಲ್ಲಿ ಇದನ್ನೇ ಈ ಸಮಾಜ ಬೆಳೆಯೋಕ್ಕೆ ನಾಡ ಜೊತೆ ಅಂತ ಎಲ್ಲ ಕಾರ್ಯಕಾರಿ ಮಂಡಳಿಯ ಎಲ್ಲ ಎಲ್ಲರೂ ಸಹಾಯ ಮಾಡಿ ತುಳಿರ ನಿಂಗಡ ಮಾರ್ಗ ಅಂಗಡ ಸಹಾಯದಲ್ಲಿ ಎಲ್ಲರ ಮಾರ್ಗದರ್ಶನದಲ್ಲಿ ನಂಗೆ ಇಂಥವ್ರು ಜನಾಂಗ ಐತೆ ನಿಪ್ಪತ್ತಂತ ಪರಿಸ್ಥಿತಿ ಬರ್ತಂಡು. ನಾನು ಅಧ್ಯಕ್ಷನಾಯ್ತು ನಿವೃತ್ತಿ ಪಕ್ಕ ಪಕ್ಕ ನಾನು ವರ್ದಕ್ಕಂಡಿದ್ದೀನಿ. ನನ್ನ ದಯವಿಚ್ಚಿತ್ತು ನಿಂಗೆ ಸನ್ಮಾನ ಮಾಡುತ್ತಿ ಸನ್ಮಾನ ಮಾಡಿಸಿಗೆ ನನ್ನ ನಿಂಗಳ ಇಲ್ಲಿಂದ ದೂರ ಪೋಂಡೆ ಅಪ್ಪ ಅಂತ ಅದೇ ಅವರು ಸನ್ಮಾನ ಅನ್ಸಂಗೆ ಇಂಜ ನೀಡು ಸರ್ವಿಸ್ ಅಲ್ಲಿಕ್ಕೆ ಮದಿಯಪ್ಪ ನೀ ನೀನು ಪೋನೋ ಲೆಕ್ಕത്തിಲಿಂದ ಅಚ್ಚಾ ಆಚಂಗೆ ಅದು ಆಯ್ತಲ್ಲ. ಇನ್ನು ನಾನು ಕೈಲಾಪ ಸೇವೆ ನನ್ನ ಸಂಘಕ್ಕೆ ಮಾಡುವಿ. ನನ್ನ ಅಲ್ಲಿ ಈಗ ಪರ್ಮನೆಂಟ್ ಇನ್ವೈಟ್ ಮಾಡಿದ್ದು ಬೆಚ್ಚಂತುಂಡು. ನಂಗೆ ಅದರಲ್ಲಿ ಎಲ್ಲ ಅಧಿಕಾರತನ ಕೂಡ ಅದು ಆ ಇನ್ವೈಟಿಗೆ ತಂತುಂಡು. ಅದನ್ನು ಅದನ್ನು நல்ல ರೀತಿಯಲ್ಲಿ ಮುಂದೆ ಮುಂದುವರ್ಸಿಕೊಂಡು ಮಿಂಜಕ್ಕೆ ನಂಗಡ ಸಮಾಜ ಆದ நல்ல ರೀತಿಯಲ್ಲಿ ಬೊದೆ ಬೋಪಕ ಸಹಾಯ ಸಹಕಾರ ಮಾಡುವಿ. ಇಂದ ನಾಲ್ಕು ದಿವಸದ ಕಳಿಕೂಟ ನಡ್ಕೊಂಡಿಗೆ ನಿಂಗಡೆಲ್ಲರ ಸಹಾಯ ಸಹಕಾರ ಮಾಡು. ಇನ್ನೊಂದನ್ನು ಇಷ್ಟ ಇನ್ನೊಬ್ಬರು ಇಷ್ಟಪಡಿ ಅನ್ಸಂಗೆ ನಂಗೆ ಏದೇ ಸಂಸ್ಥೆ ಅಡೆ ಏದೇ ಸಂಸ್ಥೆ ಬಳಿಯೋಣಿಗೂ ನಂಗಲ್ಲಿ ಶಿಸ್ತು ಅನ್ನೋದು ಮುಖ್ಯವಾಯ್ತು ಮಾಡು. ಶಿಸ್ತು ಅನ್ನೋದು ಇಲ್ಲ ತಪ್ಪೋಚಂಗೆ ನಂಗೆ ಖಂಡಿತ ಆಯ್ತು ಮಿಂಜಕ್ಕೆ ಬಳಿಯೋದಿಲ್ಲ. ನಂಗಡಲ್ಲಿ ಪೆರಿವು ಕಷ್ಟಪಟ್ಟಿತ್ತು ವಲಯವಾರು ದುಡ್ಡು ಇಡ್ತಿತ್ತೋ ಅಥವಾ ವೈಯಕ್ತಿಕ ಡೊನೇಷನ್ ಇಡ್ತಿತ್ತೋ ಅಥವಾ ಯಾ ಸಮಾಜದಿಂದ ಒಳ್ಳೆ ದುಡ್ಡು ಇಟ್ಟಿತ್ತೋ ನಂಗೆ ಈ ಕ್ರೀಡಾಕೂಟ ನಡೀತು. ಆದರೆ ಕೆಲವು ಜನ ಲೋಪದೋಷ ಬಪ್ಪ ಇಲ್ಲಂದಿಲ್ಲ. ಆ ಲೋಪದೋಷ ಬಪ್ಪ ಪಕ್ಕ ಕೆಲವು ಸ ನಂಗಡ ತಕ್ಕನ ದಾರಿ ಪೆರಿಯಂಗೊಂಡು ದಾರಿ ಕಮಿಟಿ ಉಂಟು. ಆ ತಕ್ಕನ ಎಲ್ಲರೂ ಮ ಕೋಟೊಂಡು ಕೇಳ್ಕೊಂಡು ಕೇಟಿತ್ತು ಎಲ್ಲ ಸಹಕರಿಸಿಕೊಂಡು ನಂಗೆ ಬಂದ ಬೆಂದ ಬೆಂದುಗಳ ಚಾಯಲ ಸತ್ಕಾರ ಮಾಡ್ತಾ ಐಕೊಂಡು ಕೋಟವಿ ಕಡೆಯದಾಯ್ತು. ಇನ್ನು ಜಾಸ್ತಿ ತಕ್ಕೂರಕ್ಕೆ ಇಷ್ಟಪಡಲೆ, ಎಲ್ಲರೂ ದಾರು ಭಾಷಣ ಹಾಕೋಕೆ ಇಷ್ಟಪಡಲೆ. ಎಲ್ಲ ಕ ಎಕ್ಕಮ್ಮ ಟ್ರೋಫಿ ಕೈ ಕೊಟ್ಟು ಒಂದು ಬಾರಕತನೋಳು. ನಂಗಡ ಸಮಾಜದ ಏಳಿಗೆಕ್ಕೆ ಕೊಪ್ಪಟ ಪಟ್ಟು ಪಳಗಪ್ಪನ ನಾನು ಬಲ್ಯ ದಾನಿ ಅಣಿಚಂಗೆ ನನ್ನ ತಪ್ಪಾಪಲೆ ಅವು ಕೊಡುಗೈ ದಾನಿ. ಏದೇ ಸಂದರ್ಭದಲ್ಲಿ ದುಡ್ಡು ಅವಶ್ಯಕತೆ ಬಪ್ಪ ಪಕ್ಕ ಒಂದು ಐಂಬದಾರ ஒரு ಲಕ್ಷ ಎರಡು ಲಕ್ಷ ಇಂದ ನಮ್ಮ ದುಡ್ಡು ಸಹಕಾರ ಮಾಡಿತ್ತು. ಹಂಗಳು ನಂಗೆ ಹಿಂದಕ್ಕೆ ಜ್ಞಾನ ಮಾಡೋಂಥವ್ರ ಸಮಯ ಅಂದ. ಅದೇ ರೀತಿ ಇನ್ನೀಗ ಎಲ್ಲರೂ ಇನ್ನು ಜಾಸ್ತಿ ತಕ್ಕವರೆಗೂ ಇಷ್ಟ ಪಡಲ್ಲ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.